Shivamogga ಮಹಾನಗರ ಪಾಲಿಕೆಗೆ ಇನ್ನೇನು ಕೆಲ ದಿನಗಳಲ್ಲಿ ಚುನಾವಣೆ ನಡೆಯಲಿದೆ. ಈ ಬಾರಿ ಇಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡೋದು ಪಕ್ಕ. ಅದರಲ್ಲೂ Eshwarappa ವರ್ಸಸ್ ಬಿಜೆಪಿ ನಡುವೆ ಪ್ರಬಲ ಪೈಪೋಟಿ ಏರ್ಪಡೋದು ಪಕ್ಕಾದಂತೆ ಆಗಿದೆ. ಒಡೆದ ಮನೆಯಾಗಿರುವ ಬಿಜೆಪಿಯ ಶಕ್ತಿ ಕೇಂದ್ರದಲ್ಲೇ ಕಾಂಗ್ರೆಸ್ ಹಿಡಿತ ಸಾಧಿಸಲು ಹವಣಿಸ್ತಾ ಇದೆ. ಲೋಕಸಭೆ ಚುನಾವಣೆಯಲ್ಲಿ ರಾಷ್ಟ್ರಭಕ್ತರ ಬಳಗ ಟಕ್ಕರ್ ಕೊಡೋದು ನಿಶ್ಚಿತ. ಬಿಜೆಪಿ ತೊರೆದು ಸ್ವಸ್ವಾಮರ್ಥ್ಯ ಸಾಬೀತುಪಡಿಸುವ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದ ಈಶ್ವರಪ್ಪನವರಿಗೆ ಈಗ ಮಹಾನಗರ ಪಾಲಿಕೆ ಚುನಾವಣೆ ಮತ್ತೊಂದು ಸತ್ವ ಪರೀಕ್ಷೆಯಾಗಿದೆ. ಬಿಜೆಪಿಗೆ ಸೆಡ್ಡು ಹೊಡೆಯುವ ಪ್ರಯತ್ನದಲ್ಲಿ Eshwarappa ಸೋತಿರೋದು ಅವರೊಂದಿಗೆ ಗುರುತಿಸಿಕೊಂಡಿದ್ದ ಪಾಲಿಕೆಯ ನಿಕಟಪೂರ್ವ ಏಳು ಸದಸ್ಯರಿಗೂ ಮುಂದೇನು ಎಂಬ ಪ್ರಶ್ನೆ ಎದುರಾಗಿದೆ. ರಾಷ್ಟ್ರ ಭಕ್ತರ ಬಳಗ ಮೂವತ್ತೈದು ವಾರ್ಡ್ಗಳಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವ ತಯಾರಿಯಲ್ಲಿದೆ. ಅದರಲ್ಲಿ ಏಳು ಜನ ನಿಕಟಪೂರ್ವ ಕಾರ್ಪೊರೇಟ್ಗಳಿದ್ದಾರೆ. ಈ ಪೈಕಿ ಕೆಲವರು ವಾರ್ಡ್ನಲ್ಲಿ ಉತ್ತಮ ಬಾಂಧವ್ಯವನ್ನ ಕೂಡ ಹೊಂದಿದ್ದಾರೆ. ನಿಕಟಪೂರ್ವ ಕಾರ್ಪೊರೇಟರ್ಗಳಾದ ಗನ್ನಿಶಂಕರ್, ಇ ವಿಶ್ವಾಸ್, ಸುವರ್ಣಶಂಕರ್, ಲಕ್ಷ್ಮೀಶಂಕರ್ ನಾಯ್ಕ್, ಆರತಿ, ಹಾಮ ಪ್ರಕಾಶ್, ಲತಾ ಗಣೇಶ್, ರಾಜು ಅವರು ಕೆಎಸ್ Eshwarappa ಜೊತೆ ಗುರುತಿಸಿಕೊಂಡಿದ್ದು ಆಯಾ ವಾರ್ಡ್ಗಳಲ್ಲಿ ರಾಷ್ಟ್ರಭಕ್ತರ ಬಳಗದಿಂದ ಸ್ಪರ್ಧಿಸುವ ಸಾಧ್ಯತೆ ಇದೆ. ಇದರೊಂದಿಗೆ ಬಿಜೆಪಿಯಲ್ಲಿನ ಒಡಕುಗಳ ಲಾಭ ಪಡೆಯುವ ಪ್ರಬಲ ಅಭ್ಯರ್ಥಿಗಳನ್ನ ಸೆಳೆಯಲು ಲೆಕ್ಕಾಚಾರವೂ ನಡೀತಾ ಇದೆ. ಇನ್ನು shivamogga ನಗರ ಶಾಸಕ ಎಸ್ ಎನ್ ಚನ್ನಬಸಪ್ಪ ಈ ಹಿಂದೆ ಪಾಲಿಕೆ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ದರಿಂದ ಅವರ ಮೇಲೆ ಬಹುದೊಡ್ಡ ಜವಾಬ್ದಾರಿ ಇದೆ. ಪಕ್ಷದೊಳಗಿನ ಒಡಕು, ಟಿಕೆಟ್ಗಾಗಿ ನಡೆಯಬಹುದಾದ ಪೈಪೋಟಿ ಇವೆಲ್ಲವನ್ನ ನಿಗ್ರಹಿಸಬೇಕಾಗಿದೆ. ಜೆಡಿಎಸ್ ಬಿಜೆಪಿ ಮೈತ್ರಿಯಾದ್ರೆ ಪಾಲಿಕೆ ಕದನ ಮತ್ತಷ್ಟು ರಂಗೇರಲಿದೆ.
ಸುಪ್ರೀಂ ಕೋರ್ಟು ಏನು ಆದೇಶ ಹೊರಡಿಸಿದೆ, ಮಹಾನಗರ ಪಾಲಿಕೆ ಚುನಾವಣೆಗಳಲ್ಲಿ ಆಗಬೇಕು ಅನ್ನೋಂಥ ಮಾತು ನಿನ್ನೆ ತಾನೇ ಚುನಾವಣಾ ಆಯೋಗದ ಮುಖ್ಯಸ್ಥರು ಕೂಡ ಹೇಳಿದ್ದಾರೆ. ಈ ವಾರದಲ್ಲೇ ನಾವು ನೋಟಿಫಿಕೇಷನ್ ಹೊರಡಿಸ್ತೀವಿ ಅಂತ. ಅದನ್ನು ನಾನು ಸ್ವಾಗತ ಮಾಡ್ತೇನೆ. ತಕ್ಷಣ ಚುನಾವಣೆ ಮಾಡಬೇಕು. ಯಾವ ಕಾರಣಕ್ಕೂ ಕೂಡ ಮಹಾನಗರ ಪಾಲಿಕೆಗಳ ಬಗ್ಗೆ ಏನು ಮಾಡೋಕ್ಕೆ ಹೊರಟಿದ್ದಾರೆ, shivamogga, ಮೈಸೂರು ಮತ್ತು ತುಮಕೂರು ಯಾವ ಕಾರಣಕ್ಕೂ ನಿಲ್ಲಬಾರ್ದು. ಆ ದಿಕ್ಕಿನ ಗಮನಹರಿಸಿ ಚುನಾವಣೆ ನಡೆಸಬೇಕು ಅನ್ನೋಂಥ ಒತ್ತಾಯ ಕೂಡ ಈ ಸಂದರ್ಭ ಮಾಡ್ತೇನೆ. ನಾವು ನಾಳೆ ದಿನ ನಾವು ಸೇರ್ತಾ ಇದ್ದೀವಿ. ಯಾಕಂದರೆ ಇವತ್ತಿನ್ನೂ ನಿನ್ನೆ ತಾನೇ ಚುನಾವಣಾ ಆಯೋಗ ಹೇಳಿದೆ, ನಾವು ಈ ವಾರದಲ್ಲೇ ನಾವು ಘೋಷಣೆ ಮಾಡ್ತೀವಿ ಅಂತ. ಘೋಷಣೆ ಆದ ತಕ್ಷಣ ನಾವೆಲ್ಲ ಪ್ರಮುಖರೆಲ್ಲ ಒಟ್ಟಿಗೆ ಕೂತು ಚರ್ಚೆ ಮಾಡಿ ಏನು ಮಾಡಬೇಕು ಅನ್ನೋ ತೀರ್ಮಾನ ತಗೋತೀವಿ. ಇಲ್ಲಿ ನೋಡಿ, ನಾನು ಅದಕ್ಕೂ ಹೇಳ್ತಿರೋದು, ಸುಪ್ರೀಂ ಕೋರ್ಟಿಗೆ ಗೌರವ ಕೊಡಬೇಕಾದಂಥ ಕರ್ತವ್ಯ ರಾಜ್ಯ ಸರ್ಕಾರದ್ದು. ಇವರು ಚುನಾವಣೆ ನಡೆಸಲ್ಲ ಅಂತ ಮಾತು ನನ್ನ ಬಾಯಲ್ಲಂತೂ ಬಂದಿಲ್ಲ. ತುಂಬ ಸ್ಪಷ್ಟವಾಗಿ ಚುನಾವಣಾ ಆಯೋಗದವರು ಕೂಡ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ನಿಮ್ಮ ಕೈಯಲ್ಲಿ ಚುನಾವಣೆ ನಡೆಸಲೇಬೇಕು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ, ಡಿಲಿಮಿಟೇಷನ್ ಪ್ರಶ್ನೆ ಇಲ್ಲ, ಯಾವ ಏನು ಮಾಡಬೇಕು ನೀವು ಮಾಡ್ಕೊಳ್ಳಿ, ನಿಮ್ಗೇನಾದ್ರು ಕೂಡ ಮೀಸಲಾತಿ ಬದಲಾವಣೆ ಮಾಡಬೇಕು ಅನ್ನಂಗಿದ್ರೆ ಅದು ನೀವು ಮಾಡಿ, ನೀವೆರಡೂ ಕೂಡ ಮಾಡಲಿಲ್ಲ ಅಂದರೆ ಈ ಹೆಂಗಿತ್ತೋ ಹಾಗೆ ಚುನಾವಣೆ ನಡೆಸ್ತೀವಿ. ಅವ್ರ ಆಪ್ಷನ್ನೂ ಕೊಟ್ಟಾಯಿತು, ಸ್ಪಷ್ಟವಾಗಿ ಕೊಟ್ಟಿದ್ದಾರೆ.
ಇದನ್ನೂ ಮೀರಿ ಏನಾದ್ರು ಕೂಡ ರಾಜ್ಯ ಸರ್ಕಾರ ಚುನಾವಣೆ ನಡೆಸಲಿಲ್ಲ ಅಂತಂದರೆ ಪ್ರಜಾಪ್ರಭುತ್ವಕ್ಕೆ ಮಾರಕ. ಅಲ್ಲಲ್ಲ, ಅದಕ್ಕೆ ನಾನು ಹೇಳಿದ್ದು ಎಲೆಕ್ಷನ್ ನಡೆದಿಲ್ಲ. ಮ ಕಳೆದ ಬಾರಿ ನಾವು ಇದು ಒಂದು ಉದ್ದೇಶ ಇಟ್ಕೊಂಡು ನಾವು ಮೆರವಣಿಗೆ ಮಾಡಿದ್ದು ನಿಮಗೆ ಗೊತ್ತಿದೆ. ಚುನಾವಣೆ ನಡೆಸಬೇಕು, ಅಧಿಕಾರಿಗಳ ಕೈಲಿ ಯಾವುದೇ ಕಾರಣಕ್ಕೂ ಕೂಡ ಆಡಳಿತ ಕೊಡಬಾರ್ದು ಅಂತ. ಈಗ ರಾಜ್ಯ ಸರ್ಕಾರ ಅದೇ ಒಬ್ಬನ ಕೊಡಲ್ಲ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗೂ ಬೆಲೆ ಕೊಡ್ತಾರೋ ಇಲ್ಲೋ ಈಗ ನೋಡೋದು ಗೊತ್ತಾಗತ್ತೆ ಈಗ. ಅದಕ್ಕೋಸ್ಕರ ನಾನು ಹೇಳಿದ್ದು, ರಾಜ್ಯ ಸರ್ಕಾರ ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಈ ಚುನಾವಣೆಗಳನ್ನು ಮುಂದೆ ಹಾಕಬಾರ್ದು. ಅದು ಒಂದು ಬೇಡಿಕೆ ಇಟ್ಕೊಂಡು ನಮ್ಮ ಹಕ್ಕೊತ್ತಾಯ ನಾಳೆ ಹದಿಮೂರನೇ ತಾರೀಕು. ಅವರು ಅದಕ್ಕೂ ಕೊಟ್ಬಿಟ್ಟಿದ್ದಾರೆ, ರಾಜ್ಯ ಸರ್ಕಾರಕ್ಕೆ ನಿಮಗೆ ಬಿಟ್ಟಿದ್ದು ಅಂತ. ನಮ್ಮದೇನೂ ಇಲ್ಲ, ಚುನಾವಣೆ ನಡೆಸಿ ಅಷ್ಟೇನೆ. ಯಾರಾದರೂ ಒಬ್ಬ ಚುನಾವಣೆ ಗೆದ್ದು ಬರಲಿ,
ವಾರ್ಡ್ ವಿಂಗಡಣೆ ಆಗಲಿ ಬಿಡಲಿ.
ಅವರು ಬಿಟ್ಟಿದ್ದು. ನಾನು ಈ ವಾರ್ಡ್ ವಿಂಗಡಣೆ ಮಾಡಬೇಕು ನೋಡಿ, ನೀವು ಒತ್ತಾಯ ಮಾಡಿದ್ವಿ, ಅದಕ್ಕೋಸ್ಕರ ಚುನಾವಣೆ ಮುಂದಾಗ್ತಾ ಇದ್ದೀವಿ. ಮೀಸಲಾತಿ ಅದನ್ನು ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಮುಂದಾಗ್ತೀವಿ. ಯಾವ ಕಾರಣಕ್ಕೂ ಮುಂದಾಗಬೇಡಿ, ಅಧಿಕಾರಿಗಳ ಕೈಲಿ ಆಡಳಿತ ಕೊಡಬೇಡಿ, ಚುನಾಯಿತ ಪ್ರತಿನಿಧಿಗಳಿಗೆ ಆಡ ಆಡಳಿತ ಕೊಡಿ. ಇದು ನಮ್ಮ ಆಯೋಗ.